Hi, welcome back to my YouTube channel Kruthigowda vlogs. ಯಾರೆಲ್ಲ ನನ್ನ ಚಾನಲ್ನ ಹೊಸೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾಯಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಇಲ್ಲವಾಗ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಲೈಕು ಕಮೆಂಟು ಶೇರು ಅನ್ನೋದನ್ನು ಮರಿಬೇಡಿ. ವರ್ಷದ ಮೊದಲನೇ ಬೆಳೆ ಮಾಡ್ತಾಯಿರೋದು, because ಎಲ್ಲರೂ ಶುಂಠಿ ಹಾಕಿ ದೊಡ್ಡದಾಗಿ ಬೆಳೆದ್ರು ಕೂಡ ನಮ್ಮನೇಲಿ ಮಾತ್ರ ಶುಂಠಿನ ಈಗ ಹಾಕ್ತಾಯಿದ್ದೀವಿ. ಮಳೆ ನಮಗೆ ಈಗ ಒಂದು ಎರಡು ಮೂರು ದಿನದಿಂದ ಮಳೆ ಹುಯ್ದಿರೋದ್ರಿಂದ ಇವಾಗ ಶುಂಠಿ ಹಾಕ್ತಾಯಿದ್ದೀವಿ. ಸೊ ನಮಗೆ ನೀರಿನ ಸಮಸ್ಯೆ ಆಗಿತ್ತು, ಹಂಗಾಗಿ ಒಂದು ಹತ್ತರಿಂದ ಹನ್ನೆರಡು ಆಳು ಹಾಳು ಬಂದಿದ್ದಾರೆ. ಸೊ ಅವರಿಗೆ ಒಂದು ಸ್ವಲ್ಪ ಟೊಮೊಟೊ ಪಲಾವ್ ಮಾಡೋಣ ಅಂತ ರೆಡಿ ಮಾಡ್ಕೋಬೇಕು. ಅವರಿಗೆ ಶುಂಠಿ ಹಾಕ ಶುಂಠಿ ಹಾಕಕ್ಕೆ ಬಂದಿದ್ರಲ್ವ, ಬೆಳಗ್ಗೆನೇ ಬಂದಿದ್ದರು. ಅವರಿಗೆ ಟೊಮೊಟೊ ಪಲಾವ್ ಮಾಡೋಕ್ಕೆ ಅಂದ್ಬಿಟ್ಟು ಅಕ್ಕಿಗೆ ಇಟ್ಕೊಂಡಿದ್ದೀನಿ. ಒಂದೆರಡು ಸೇರು ಅಕ್ಕಿ ಹಾಕ್ಬಿಟ್ಟು ಪಲಾವ್ ಮಾಡ್ತಿದ್ದೀನಿ, ಟೊಮೊಟೊ ಪಲಾವ. ಸೊ ಮಸಾಲೆಗೆ ಸ್ವಲ್ಪ ಕಾಯಿ, ಅದಕ್ಕೆ ಸ್ವಲ್ಪ ಶುಂಠಿ, ಸ್ವಲ್ಪ ಬೆಳ್ಳುಳ್ಳಿ, ಅದಕ್ಕೆ ಸ್ವಲ್ಪ ಟೊಮೊಟೊ. ಟೊಮೊಟೊ ಅಂದರೆ ಒಂದು ಪ ಒಂದು ಲೋಟದ ಅಕ್ಕಿಗೆ ಮೂರು ಟೊಮೊಟೊ ಇಟ್ಕೊಂಡಿದ್ದೆ. ಸೊ ಅದರಲ್ಲಿ ಎರಡು ಟೊಮೊಟೊ ರುಬ್ಬಕ್ಕೆ ಹಾಕೊಂಡಿದ್ದೀನಿ, ಇನ್ನು ಒಂದು ಟೊಮೊಟೊ ಹಚ್ಬಿಟ್ಟು ಟೊಮೊಟೊ ಪಲಾವ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಸಾಂಬಾರು ಸೊಪ್ಪು, ಪುದೀನ ಸೊಪ್ಪನ್ನ ಒಂದು ಕಡೆ ಅದನ್ನು ಮಸಾಲೆ ಮಾಡ್ಕೊಬಂದು, ಇನ್ನೊಂದು ಕಡೆ ಎಣ್ಣೆ ಮತ್ತು ಅದಕ್ಕೆ ಏನು ಸ್ಪೈಸಸ್ ಬೇಕು ಆ ಸ್ಪೈಸಸ್ ಎಲ್ಲ ಹಾಕ್ಕೊಂಡು ಈರುಳ್ಳಿ ಎಲ್ಲ ಹಾಕೋತಾಯಿದ್ದೀನಿ. ಸೊ ಹಾಕ್ಕೊಂಡು ಅದನ್ನು ನೀಟಾಗಿ ಫ್ರೈ ಮಾಡಿ ನಂತರ ಅದಕ್ಕೆ ನಾವೇನು ನೀಟಾಗಿ ಫ್ರೈ ಮಾಡಬೇಕು. ಅದಕ್ಕೆ ಟೊಮೊಟೊ ಅದನ್ನು ಟೊಮೊಟೊ ಹಾಕಿ ಅದನ್ನು ಟೊಮೊಟೊ ಅಂದರೆ ಟೊಮೊಟೊ ಬೇಯೋ ರೀತಿಲಿ ಅದನ್ನು ಬೇಯೋವರೆಗೂ ವೆಯ್ಟ್ ಮಾಡಬೇಕು. ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಮತ್ತು ಉಪ್ಪು ಎರಡನ್ನೂ ಹಾಕಿ ಅದನ್ನು ನೀಟಾಗಿ ಬೇಯಿಸಬೇಕು. ಉಪ್ಪು ಹಾಕೋದ್ರಿಂದ ಬೇಗ ಬೇಯ್ತದೆ ಅನ್ನೋದು ಕಾರಣಕ್ಕೋಸ್ಕರ ಒಂಚೂರು ಉಪ್ಪು ಹಾಕಿ ಅದನ್ನು ಬೇಗ ಬೇಯಿಸಬೇಕು. ಸೊ ಅದಾದಮೇಲೆ ನಾವೇನು ಪುದೀನ ಮತ್ತು ಸಾಂಬಾರು ಸೊಪ್ಪು ಇಟ್ಕೊಂಡಿದ್ವಿ, ಅದನ್ನು ಹಾಕಿ ನಾವು ಮಿಕ್ಸ್ ಮಾಡಬೇಕು ನೀಟಾಗಿ. ಮತ್ತು ಪುದೀನ ಹಾಕ್ತಾಯಿದ್ದೀನಿ ಇವಾಗ. ಅದನ್ನು ಪುದೀನ ಹಾಕಿ ನೀಟಾಗಿ ಮಿಕ್ಸ್ ಮಾ ಅದನ್ನು ಮಿಕ್ಸ್ ಮಾಡಿ ಅದಕ್ಕೆ ಸ್ವಲ್ಪ ಬಟಾಣಿ, ಅದನ್ನು ಬಟಾಣಿ ಹಾಕಿ ಅದು ನೀರು ಬಿಟ್ಕೊಳ್ಳೋ ರೀತಿಲಿ ಅದನ್ನು ಸುತ್ತಾವ ಇದು ಮಾಡ್ಕೋಬೇಕು. ಅದಾದಮೇಲೆ ನಾವೇನು ರುಬ್ಬಿಟ್ಕೊಂಡಿದ್ವಿ ಮಸಾಲೆನ, ಆ ಮಸಾಲೆನ ಅದಕ್ಕೆ ಹಾಕಿ ಅದನ್ನು ನೀಟಾಗಿ ಫ್ರೈ ಮಾಡಬೇಕು. ಸುತ್ತ ಎಣ್ಣೆ ಬಿಡ್ಕೋಬೇಕು. ಅದು ಸುತ್ತ ಫ್ರೈ ಆಗಿ ಮಸಾಲೆಗಳು ಏನಿದ್ದಾವೆ, ನಾವು ಸ್ಪೈಸಸ್ಸು, ಖಾರ ಪುಡಿ, ಸಾಂಬಾರು ಪುಡಿ, ಗರಂ ಮಸಾಲ ಪೌಡ್ರು, ನಾವೇನು ಮಸಾಲೆ ರುಬ್ಬಿಟ್ಕೊಂಡಿದ್ದೋ ಅದನ್ನು ಚೆನ್ನಾಗಿ ಎಷ್ಟು ಹೊತ್ತು ನಾವು ಅಂದರೆ ಫ್ರೈ ಮಾಡ್ಕೋತೀವಿ, ಕುದಿಸ್ತೀವಿ, ಅದು ಸುತ್ತ ಎಣ್ಣೆ ಬಿಟ್ಕೊಂಡಷ್ಟು ಅದು ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಸೊ ಹಂಗಾಗಿ ಅದು ಎಣ್ಣೆ ಎಲ್ಲ ಬಿಡ್ಕೊಂಡ್ಮೇಲೆ ನಾನು ನೀರು ಕಾಯಿ ಕಾಯಕ್ಕೆ ಇಟ್ಕೊಂಡಿದ್ದೆ. ಸೊ ಅದನ್ನು ನೀರು ಒಂದು ಹಾಕಿದ್ದೆ ಹಾಕಿದ್ದೀನಿ. ಅಂದರೆ ನಾನು ಲೆಕ್ಕ ಹಾಕಿ ಹಾಕ್ಕೊಂಡಿದ್ದೀನಿ ನೀರು. ಸೊ ಅದಕ್ಕೆ ಸ್ವಲ್ಪ ಉಪ್ಪು ಉಪ್ಪು ಹಾಕಿ ಅದನ್ನು ನೀಟಾಗಿ ಕಲ್ ಇದು ಮಾಡಿ, ಅದಾದಮೇಲೆ ನಾನು ಏನು ಅಕ್ಕಿ ನೆನೆಯೋಕೆ ಇಟ್ಕೊಂಡಿದ್ದೆ, ಎರಡು ಸೇರು ಅಕ್ಕಿನ ನಾನು ಏನು ನೆನೆಯೋಕೆ ಇಟ್ಕೊಂಡಿದ್ದೆ ಅಂದರೆ ನಾನು ಅದಕ್ಕೆಲ್ಲ ರೆಡಿ ಮಾಡ್ಕೊಳ್ಳೋದಕ್ಕೆ ಮುಂಚೆನೇ ನೆನೆಯೋಕೆ ಇಟ್ಕೊಂಡಿದ್ದೆ. ಸೊ ಇವಾಗ ಅಕ್ಕಿ ಹಾಕಿ ಅದನ್ನೆಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ಅದನ್ನು ಮಿಕ್ಸ್ ಮಾಡಿ ಪಲಾವ್ ರೆಡಿ ಆಯಿತು. ಅವ್ರು ಬಂದಾಗ ಹಾಕ್ಕೊಡ್ಬೇಕು. ಅದಕ್ಕೆ ಸ್ವಲ್ಪ ನಾನು ಒಲೆಯಲ್ಲಿ ಮಾಡಿದೆ, ಅದೇನಾಯಿತು ಅಂತ ಹೇಳ್ತೀನಿ ಮುಂದಕ್ಕೆ. ಅದಕ್ಕೆ ಸ್ವಲ್ಪ ಪುದೀನ ಮತ್ತು ಸಾಂಬಾರು ಸೊಪ್ಪು ಹಾಕಿಬಿಟ್ಟು ಅದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಪಲಾವ್ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು.
ನೋಡಿ ಅದು.
ನೀವು ಒಂದ್ಸರಿ ಈ ಥರ ಟ್ರೈ ಮಾಡಿ. ಅದೇನಾಯಿತು ಅಂದರೆ, ನಾನು ಗ್ಯಾಸ್ ಮೇಲೆ ಇಟ್ಟಿದ್ದೆ. ಅದು ಗ್ಯಾಸ್ ಮೇಲೆ ಇಟ್ಟಾಗ ಅದೇನಾಯ್ತು ಅಂದರೆ ಒಲೆ ಚಿಕ್ಕದಲ್ವ ಗ್ಯಾಸ್ ಒಲೆ, ಸೊ ಅದು ಬೇಗ ಬೇಗ ಆಗ್ತಿರ್ಲಿಲ್ಲ. ಒಂದು ನಾನು ಒಲೆ ಮೇಲೆ ಇಟ್ಕೊಂಡು ಗ್ಯಾಸ್ ಮೇಲೆ ಇಟ್ಕೊಂಡು ಮಾಡ್ಬೇಕಾರ್ಲೆ ಗ್ಯಾಸೇ ಖಾಲಿ ಆಗ್ಬಿಡ್ತು. ಆಮೇಲೆ ನಮ್ಮ ಮನೇಲಿ ಏನು ಅಂದರೆ ದೊಡ್ಡ ಒಲೆ ಇತ್ತಲ್ವ, ದೊಡ್ಡ ಒಲೆ ಅದು ಹಳೆ ಮನೆ ಹತ್ರ ಇದೆ, ಅಂದರೆ ನಮ್ಮದು ಹಳೆ ಮನೆ ಇದೆಯಲ್ಲ ಅಲ್ಲಿದೆ. ತಗೊಂಬರೋಕ್ಕೆ ನಮ್ಮ ಮನೆಯವ್ರಿಗೆ ಟೈಮ್ ಕೂಡ ಇರಲಿಲ್ಲ. ಇನ್ನು ನಾನು ಅವರು ಶುಂಠಿ ಹಾಕಬೇಕಾದ್ರೆ ನಾನು ಒಲೆ ತಂದು ಕೊಡಿ ಅಂತ ಕೇಳಿದರೆ ಇನ್ನು ಗೊತ್ತಲ್ಲ ಗಂಡಸ್ರುಗಳು ಬೈತಾರೆ ಅಂತ. ಸೊ ಹಂಗಾಗಿ ನಾನು ಕೇಳೋಕ್ಕೆ ಹೋಗಲಿಲ್ಲ, ಟೈಮ್ ಆಗಿತ್ತು. ಆದ್ರೂ ಏನು ಮಾಡೋಂಗಿಲ್ಲ, ನಾನೇ ಒಲೆ ಹಾಕ್ಕೊಂಡು ನಾನೇ ಒಲೆ ಕಚ್ಕೊಂಡು ಇಟ್ಬಿಟ್ಟೆ. ಅದಕ್ಕೆ ಒಲೆ ಮೇಕೆ ಇಟ್ಬಿಟ್ಟೆ. ಇನ್ನು ನಾನು ಅದು ಗ್ಯಾಸೆಲ್ಲ ಫಿಟ್ ಮಾಡಿಕೊಂಡು ದೊಡ್ಡ ಒಲೆ ಇರಲಿಲ್ಲ ಅಂತ. ಸೊ ಒಂದು ಫ ಶುಂಠಿ ಎಲ್ಲ ಹಾಕಿ ಆಯಿತು. ಒಂದು ಫಂಕ್ಷನ್ ಇತ್ತು, ಕ ಒಂದು ಕರ್ನರೆ ಊಟ ಇತ್ತು ಊರಲ್ಲಿ. ಸೊ ಹಂಗಾಗಿ ಅಲ್ಲಿಗೆ ರೆಡಿಯಾಗಿ ಹೋಗ್ತಾಯಿದ್ದೀನಿ. ಅಲ್ಲಿಂದ ನನ್ನ ಫ್ರೆಂಡ್ ಮನೆಗೆ ಅಂತ ಹೋಗೋಣ ಅಂತ ಹೊರಡ್ತಿದ್ದೀನಿ. ಸೊ ಹಂಗಾಗಿ ಹೋಗಿದ್ದೆ. ಅಲ್ಲೇ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ನನ್ನ ಫ್ರೆಂಡ್ ಮನೆಗೆ ಹೋಗೋಣ ಅಂತ ಹೋಗ್ತಿದ್ದೀನಿ. ಅವ್ರನ್ನ ಎದುರ್ಸೋಣ ಅಂತ ಹೋಗ್ತಿದ್ದೀನಿ. ನಾನು ಬಂದಿದ್ದು ನೋಡಿ, ಒಂದು ಫೋನ್ ಕೂಡ ಮಾಡ್ದೇ ಬಂದಿದ್ದೀರಾ, ಹಂಗೆ ಫೋನ್ ಮಾಡ್ಯಾರ ಬರೀರಾ ಅಂತ ಏನೋ ಅಂತಿದ್ರು, ತಮಾಷೆ ಮಾಡ್ತಿದ್ರು. ಸೊ ಹಂಗಾಗಿ ಬಂದ ತಕ್ಷಣ ಕಾಫಿ ಇಡ್ತೀನಿ ತಡಿಯಕ್ಕ ಅಂತ ಹೇಳಿ ಕಾಫಿ ಇಡ್ತಾಯಿದ್ರು. ಅದನ್ನೇ ಹೇಳ್ತಾಯಿದ್ರು, ವೀಡಿಯೋ ಮಾಡ್ಕೊಬೇಡಿ ಕಣಕ್ಕ ಅಂತ ಅಂತ. ಒಳ ನರಸೀಪುರಕ್ಕೆ ಹೋಗೋಕ್ಕೆ ಅವ್ರ ಮನೆ ಹತ್ರನೇ ಬಂದು ಸರ್ಕಲ್ ಹತ್ರ ನಾವು ಬಸ್ ಹತ್ತಬೇಕು. ಸೊ ಹಂಗಾಗಿ ಅದನ್ನು ಕೇಳ್ತಿದ್ದೆ, ಇಲ್ಲಿ ಕೂತ್ಕೊಂಡ್ರೆ ನಾವು ಕಾಣಿಸ್ತೀವಲ್ವ ಬಂದು ಹೋಗೋದೆಲ್ಲ ಅಂತ ಅದನ್ನೇ ಹೇಳ್ತಿದ್ರು ಅವರು. ಅವ್ರ ಮನೇಲಿ ಕ್ಯಾರಮ್ ಬೋರ್ಡ್ ಇತ್ತು. ಸೊ ಅದನ್ನು ಆಟ ಆಡೋಣ ಅಂತ ಕೂತ್ಕೊಂಡು ಆಟ ಆಡ್ತಿದ್ರು.
ಮಾಡು. ಕೃತಿಯಮ್ಮ ಬಾ ಮಗ್ನೆ ಇಲ್ಲಿ, ಅಲ್ಲಿ ಫೋನ್ ಐತೆ ತಗೋ, ಫೋನ್ ಬರ್ತೈತೆ.
ಅಮ್ಮ ಜಸ್ಟ್ ಪಾಸು.
ಅಣ್ಣಮ್ಮ ಅಲ್ಲಿ ಅಲ್ಲೈತೆ ಫೋನ್ ತಗೋ.
ಆಡು ಮಗಳು, ನಾನೇಯಾ ತಳ ಮಾಡಿಲ್ಲ. ತಡಿ ತಡಿ ತಡಿ.
ಹಾ, ಅದೇ ಅದೇ.
ಹೊಡಿಯಮ್ಮ. ಅಯ್ಯೋ. ಹ್ಮ್.
ಸಂಜೆ ಒಂದು ಐದೂವರೆ ಆರು ಗಂಟೆ ಆಗೇ ಬಿಡ್ತು. ಸೊ ಮನೆಗೆ ಹೊರಡೋಣ ಅಂತ ಹೇಳೋ ಅಷ್ಟರೊಳಗೆ ಅಷ್ಟೊಂದು ಕುಂಕುಮ ಕೊಟ್ಟರು, ಅದನ್ನು ತಗೊಂಡು ಮನೆಗೆ ಹೋಗ್ತಿದ್ದೀನಿ. ಸೊ ಇವತ್ತಿನ ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಮುಂದಿನ ಲಾಗಲ್ಲೇ ನಾನು ನಿಮ್ಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.